ಕನ್ಯಾ ರಾಶಿಯವರ ಬಗ್ಗೆ ಬಹಳ ಮುಖ್ಯವಾಗಿರತಕ್ಕಂತ ವಿಡಿಯೋ ನೋಡಿ ಕನ್ಯಾ ರಾಶಿಯವರು ಯಾವತ್ತಿಗೂ ತುಂಬಾ ಮೆಂಟಲಿ ಸ್ಟ್ರಾಂಗ್ ಬುದ್ಧಿವಂತರು ಪರಿಶ್ರಮಿಗಳು ಮತ್ತು ಶ್ರದ್ಧಾಶೀಲರು ಇನ್ನು ನಿಮ್ಮ ಜೀವನದಲ್ಲ ಕೆಲವೊಂದು ನಿಯಮಗಳು ಶಿಸ್ತು ಸ್ವಚ್ಛತೆ ಮತ್ತು ಈ ತರ್ಕಬದ್ಧತೆ ಏನಿದೆಯಲ್ಲ ಇದು ತುಂಬಾ ಮುಖ್ಯವಾಗಿರತಕ್ಕಂತಹ ಒಂದು ಗುಣಲಕ್ಷಣವನ್ನ ಹೊಂದಿರುವಂತದ್ದು ಆದ್ರೆ ಕೆಲವೊಮ್ಮೆ ಇದೇ ಗುಣಗಳು ನಿಮಗೆ ಕೆಲವು ಚಿಂತೆಗಳು ಅಥವಾ ಕಠಿಣ ಸಮಸ್ಯೆಗಳನ್ನ ತಂದೊಡ್ತವೆ ನಿಮ್ಮನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಕೆಲವೊಂದು ಸಂದರ್ಭದಲ್ಲಿ ನೀವು ಎಷ್ಟೇ ಒಳ್ಳೇದನ್ನ ಮಾಡಿದ್ರು ಕೂಡ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು ಮತ್ತು ನಿಮ್ಮ ಒಂದು ಗುಣಗಳೇ ನಿಮಗೆ ಶತ್ರು ಆಗಬಹುದು ನಿಮ್ಮ ಒಳ್ಳೆತನವೇ ನಿಮಗೆ ತೊಂದರೆಗಳನ್ನ ತಂದೊಡ್ಡಿರಬಹುದು ಯಾಕಂತಂದ್ರೆ ಕನ್ಯಾ ರಾಶಿಯವರ ಅಧಿಪತಿ ಯಾರು ಬುಧ ಆಗಿರತಕ್ಕಂತದ್ದು ಬುಧ ಅಂತಂದ್ರೆ ಬುದ್ಧಿ ಸಂವನ ಚಾತುರ್ಯ ಲಾಜಿಕ್ ಮತ್ತೆ ಕೆಲವೊಂದು ವಾಣಿಜ್ಯ ಮತ್ತು ಬರವಣಿಗೆ ಕೆಲವೊಂದು ಆ ಕನ್ಯಾ ರಾಶಿಯ ಒಂದು ಆ ತತ್ವ ಹೇಗೆ ಅಂತಂದ್ರೆ ಭೂತತ್ವದ ರಾಶಿ ಆಗಿರುವಂಥದ್ದು ಭೂತತ್ವ ಅಂದ್ರೆ ಈ ಪ್ರಾಯೋಗಿಕತೆ ಮತ್ತೆ ಪರಿಶ್ರಮ ಮತ್ತು ವಾಸ್ತವಿಕತೆಗಳ ಬಗ್ಗೆ ಒಂದು ಚಿಂತನೆ ಇಂತಹ ಒಂದು ನೆಲೆಗಿಟ್ಟಿನ ಮೇಲೆ ನಿಂತಿರತಕ್ಕಂತಹ ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರ ಜೀವನದಲ್ಲಿ ಆ ಏನೆಲ್ಲ ಸಂಕಷ್ಟಗಳು ಅಥವಾ ಏನೆಲ್ಲಾ ಒಳ್ಳೇದಿದ್ರು ಕೂಡ ಅದು ಕೆಟ್ಟದಾಗತ್ತೆ ಅಥವಾ ಯಾವೆಲ್ಲಾ ಒಳ್ಳೆ ಗುಣ ನಿಮ್ಮಲ್ಲಿದೆ ಏನು ನಿಮ್ಮ ಶಕ್ತಿ ಏನು ನಿಮ್ಮ ದೌರ್ಬಲ್ಯ ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿರತಕ್ಕಂತ ವಿವರಣೆಯನ್ನ ನೋಡೋಣ ನೋಡಿ ಕನ್ಯಾ ರಾಶಿಯವರು ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಬುದ್ಧಿವಂತಿಕೆಯೇ ನಿಮಗೆ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆಗಳಾಗಬಹುದು ಹೇಗೆ ಅಂತಂದ್ರೆ ನೋಡಿ ಈ ಬುದ್ಧಿವಂತಿಕೆ ಅಂತಂದ್ರೆ ಈ ಬುಧನ ಕೃಪೆಯಿಂದ ಕನ್ಯಾ ರಾಶಿಯವರಿಗೆ ತರ್ಕಬದ್ಧವಾಗಿರತಕ್ಕಂತ ಬುದ್ಧಿ ಇರುತ್ತೆ ವಿಷಯಗಳನ್ನ ಆಳವಾಗಿ ವಿಶ್ಲೇಷಿಸುವಂತಹ ಶಕ್ತಿ ಇರುತ್ತೆ ಯಾವುದೇ ಒಂದು ವಿಷಯವನ್ನ ನಿಮ್ಮ ಕಣ್ಣು ಮುಂದೆ ಬಂತು ಅಂತಂದ್ರೆ ಅದನ್ನ ಸುದೀರ್ಘವಾಗಿ ಆಲೋಚನೆಯನ್ನ ಮಾಡಿ ಸುದೀರ್ಘವಾದಂತಹ ಯೋಜನೆಯನ್ನ ರೂಪಿಸಿ ಅದಕ್ಕೊಂದು ಅರ್ಥವನ್ನ ಕಲ್ಪಿಸತಕ್ಕಂತಹ ವ್ಯಕ್ತಿ ಈ ಬುದ್ಧಿವಂತಿಕೆ ಎಷ್ಟೋ ಜನರಿಗೆ ಮುಳು ಆಗುತ್ತೆ ಯಾಕಂತಂದ್ರೆ ರಹಸ್ಯವಾಗಿರತಕ್ಕಂತ ವಿಷಯಗಳನ್ನ ಓಪನ್ ಮಾಡತಕ್ಕಂಥದ್ದು ಮತ್ತೆ ನಿಮ್ಮನ್ನ ಯಾರು ಆಗಲ್ಲ ಮತ್ತೆ ನೀವು ನಂಬಿದ್ರಿ ಅಂತಂದ್ರೆ ತುಂಬಾ ಚೆನ್ನಾಗಿ ನಂಬ್ತೀರಿ ಒಂದ್ ವೇಳೆ ನಂಬಲ್ಲ ಅಂತಂದ್ರೆ ಯಾರೇನೆ ಹೇಳಿದ್ರು ನಿಮ್ಮ ವಿಶ್ವಾಸವನ್ನ ಕಳ್ಕೊಂಡ್ರು ಅಂತಂದ್ರೆ ವಾಪಸ್ ಅವ್ರ ಬಗ್ಗೆ ಬಹಳ ನೀವು ತಲೆ ಕೆಡಿಸ್ಕೊಳ್ಳಲ್ಲ ನಿಮ್ಮ ವಿಶ್ವಾಸವನ್ನ ಸಂಪಾದನೆ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ ಅಷ್ಟೇ ಒಂದು ವಿಶ್ವಾಸದಿಂದ ಇರಬೇಕಾಗತ್ತೆ ಒಮ್ಮೆ ವಿಶ್ವಾಸಘಾತತ್ವನ ಆಯ್ತು ಅಂತಂದ್ರೆ ನೀವು ಯಾವತ್ತು ಅವರನ್ನ ರಿಜೆಕ್ಟ್ ಮಾಡುವಂತಹ ಸಾಧ್ಯತೆಗಳು ಇರ್ತದೆ ಇದೇ ಗುಣ ಕೆಲವೊಂದು ಜನರಿಗೆ ಆ ಏನಾಗತ್ತೆ ಶತ್ರುತ್ವ ಅಥವಾ ತಪ್ಪಾಗಿ ಭಾವಿಸುವಂತಹ ಸಾಧ್ಯತೆಗಳು ಬಹಳ ಜನರಿಗೆ ಇರುತ್ತೆ ಇದನ್ನೆಲ್ಲಾ ನೀವು ನೋಡಿದವ್ರು ಹೌದಾ ಅಲ್ವಾ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಇನ್ನು ನಿಮ್ಮ ಜೀವನದ ಹೆಂಗೆ ಶಿಸ್ತು ಇರಬೇಕು ಪರಿಶ್ರಮಗಳಿರಬೇಕು ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಅತಿಯಾಗಿರತಕ್ಕಂತ ಒಂದು ಶ್ರದ್ಧೆ ಇರಬೇಕು ಆ ಶ್ರದ್ಧೆಯಿಂದ ನಿಮ್ಮ ಕೆಲಸಗಳನ್ನ ಮಾಡ್ಬೇಕು ಬೇರೆಯವ್ರ ಮೇಲೆ ಎಂದಿಗೂ ಡಿಪೆಂಡ್ ಆಗಿರ್ಬಾರ್ದು ಪರಿಶ್ರಮದಿಂದ ನೀವು ಮುಂದೆ ಬರಬೇಕು ಅನ್ನುವಂತಹ ಒಂದು ವ್ಯಕ್ತಿತ್ವ ಇರುತ್ತೆ ಹಾಗಾಗಿ ಸಮಯಕ್ಕೆ ತುಂಬಾ ಚೆನ್ನಾಗಿ ನೀವು ಬೆಲೆ ಕೊಡ್ತೀರಿ ಹೌದು ಅಲ್ವಾ ಇನ್ನು ಸ್ವಚ್ಛತೆ ಮತ್ತು ಸೌಂದರ್ಯದ ಒಂದು ಪ್ರಿಯರಾಗಿರುವಂತಹ ನೀವು ನೋಡಿ ಈ ಸಿಸ್ಟಮು ಮತ್ತು ಅಲಂಕಾರವನ್ನ ತುಂಬಾ ಚೆನ್ನಾಗಿ ಇಷ್ಟಪಡ್ತಕ್ಕಂಥದ್ದು ಏನು ನಿಮ್ಮ ಬದುಕು ಆ ತುಂಬಾ ಆ ಸ್ವಚ್ಛತವಾಗಿರ್ತಕ್ಕಂಥದ್ದು ಶುದ್ಧವಾಗಿರುವಂಥದ್ದು ನಿಮ್ಮ ವೇಷಭೂಷಣ ಚೆನ್ನಾಗಿರ್ಬೇಕು ನಿಮ್ಮ ಕೆಲಸಗಳು ತುಂಬಾ ಶಿಸ್ತುಬದ್ಧ ಆಗಿರಬೇಕು ಮನೆಯಲ್ಲೂ ಕೂಡ ಎಷ್ಟೇ ಶಿಸ್ತುಬದ್ಧವಾಗಿರಬೇಕು ಅನ್ನುವಂತಹ ಒಂದು ಭಾವನೆ ಉಳ್ಳಂತಹ ವ್ಯಕ್ತಿತ್ವ ನಿಮ್ದು ಆ ಮತ್ತೆ ಇದರ ಜೊತೆಗೆ ಈ ಕನ್ಯಾ ರಾಶಿಯವರು ಯಾವತ್ತಿಗೂ ಸೇವಾ ಮನೋಭಾವ ಇರುವಂತದ್ದು ಸಹಾಯ ಮಾಡತಕ್ಕಂತಹ ಒಂದು ಮನಸ್ಸು ಸಹಾಯ ಮಾಡುವಂತಹ ಗುಣ ನೀವು ಇತರರ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುವಲ್ಲಿ ಬಹಳಷ್ಟು ಸಂತೋಷ ಪಡ್ತೀರಿ ನಿಮ್ಮ ಸಮಸ್ಯೆಗಳ ಜೊತೆಯಲ್ಲಿ ಯಾರೋ ಪ್ರಾಬ್ಲಮ್ ಅಂತ ಬಂದ್ರು ಅಥವಾ ಯಾರ್ದೋ ಪ್ರಾಬ್ಲಮ್ ಕಣ್ಣಿ ಕಾಣ್ತಾ ಇದೆ ಅಂತಂದ್ರೆ ಆ ಪ್ರಾಬ್ಲಮ್ ಗಳನ್ನ ಸರಿ ಮಾಡ್ಬೇಕು ಅವರ ಸಮಸ್ಯೆಯಿಂದ ಹೊರಗಡೆ ತರಬೇಕು ಒಮ್ಮೆ ಅವರು ನನ್ನನ್ನು ನಂಬಿದ್ದಾರೆ ಅಂತಂದಾಗ ಆ ನಂಬಿಕೆಸ್ತ ವ್ಯಕ್ತಿಗಳಿಗೆ ಆ ಸಮಸ್ಯೆಯಿಂದ ಹೊರಗೆ ತರಬೇಕು ಅನ್ನುವಂತಹ ಅವಿರತವಾದ ಪ್ರಯತ್ನವನ್ನ ನೀವು ಮಾಡತಕ್ಕಂತಹ ಒಂದು ಗುಣ ಸ್ವಭಾವ ನಿಮ್ಮಲ್ಲಿರ್ತಕ್ಕಂಥದ್ದು ಮತ್ತೆ ಯಾವತ್ತಿಗೂ ಈ ಸಮಾಜ ಸೇವೆ ಅನ್ನುವಂಥದ್ದು ನಿಮಗೆ ಬ್ಲಡ್ ಅಲ್ಲೇ ಬಂದಿರುವಂತದ್ದು ಶಿಕ್ಷಣ ಚಿಕಿತ್ಸಾ ಕ್ಷೇತ್ರ ಮತ್ತು ಇವರಿಗೆ ನಿಮಗೆ ತುಂಬಾ ಸೂಕ್ತವಾಗಿರುವಂತದ್ದು ಯಾಕಂತಂದ್ರೆ ಈ ಅಹ್ ಎಲ್ಲರನ್ನು ಎಜುಕೇಟೆಡ್ ಮಾಡ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ನಾವೂ ಕಲಿಬೇಕು ಬೇರೆಯವರನ್ನು ಕಲಿಸ್ಬೇಕು ಎಲ್ಲ ವಿಷಯಗಳನ್ನ ತಿಳ್ಕೊಬೇಕನ್ನುವಂತ ಒಂದು ತುಡಿತ ನಿಮ್ಮಲ್ಲಿ ಅದು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೀರಿ ಇನ್ನು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಗಳಿದಾವೆ ನಿಮ್ ಬಗ್ಗೆ ಈಗ ನಿಮ್ ಬಗ್ಗೆ ಹೊಗಳಿಕೆ ಹೇಳ್ತಾ ಇದ್ದೀನಿ ನಿಮ್ಮ ನಿಮ್ಮ ಒಂದು ದೌರ್ಬಲ್ಯಗಳನ್ನು ನಾವ್ ಇಲ್ಲಿ ಹೇಳ್ಬೇಕಲ್ವಾ ನಿಮ್ಮ ನ್ಯೂನತೆಗಳನ್ನು ನಾವಿಲ್ಲಿ ಹೇಳ್ಬೇಕಾಗತ್ತೆ ನಿಮ್ಮ ತಪ್ಪುಗಳನ್ನು ನಾವಿಲ್ಲಿ ಇಲ್ಲಿ ಹೇಳಬೇಕಾಗತ್ತೆ ಅಂದಾಗ ನೀವು ಸರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಪಾಯಿಂಟ್ಗಳು ಮುಂದೆ ಬರ್ತಾ ಇದ್ದಾವೆ ಅದ್ರ ಬಗ್ಗೆ ತಿಳಿಸೋದಕ್ಕಿಂತ ಮುಂಚೆ ಆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಮತ್ತೆ ಉಳಿದಿರುವಂತ ಮಾಹಿತಿ ತಿಳಿಸೋಣ ವೀಕ್ಷಕರೇ ನೀವಿ ನಿಮ್ಮ ಜಾತ್ಕ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದು ಭಾರತದ ಎಲ್ಲಾ ಭಾಷೆಗಳ ಸಿಗ್ತಕ್ಕಂತಹ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣವಾದ ನಿಮ್ಮದೇ ಆದಂತಹ ಜನ್ಮ ಜಾತಕ ಫಲ ಅಂತಂದ್ರೆ ಇದು ಯಾವ ರೀತಿ ಇರುತ್ತೆ ನೀವೇ ಲೆಕ್ಕ ಹಾಕಿ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರ್ಸ್ತಿದ್ರು ಯಾಕಂದ್ರೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಅದಕ್ಕಾಗಿ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಮಾತನ್ನ ಹೇಳ್ತಾ ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಕನ್ಯಾ ರಾಶಿಯವರು ನೋಡಿ ವಾಣಿಜ್ಯ ಮತ್ತು ಈ ಬರವಣಿಗೆಯ ಒಂದು ಶಕ್ತಿ ನಿಮ್ಮಲ್ಲಿ ವಿಶೇಷವಾಗಿರುತ್ತೆ ಬುಧನ ಪ್ರಭಾವದಿಂದ ಮಾತನಾಡುವಂತಹ ಒಂದು ಶಕ್ತಿ ಇರುತ್ತೆ ಆ ಎಲ್ಲ ವಿಸ್ತೃತವಾಗಿ ವಿವರಣೆಯನ್ನು ಕೊಡುವಂತಹ ಶಕ್ತಿ ಇರುತ್ತೆ ಬರೆಯುವಂತಹ ಒಂದು ಸಾಮರ್ಥ್ಯ ಇರುತ್ತೆ ಲೆಕ್ಕಾಚಾರದ ಒಂದು ನಿಪುಣತೆ ನಿಮ್ಮಲ್ಲಿ ವಿಶೇಷವಾಗಿ ರಕ್ತಗತವಾಗಿರ್ತಕ್ಕಂಥದ್ದು ಇನ್ನು ಈ ಎಲ್ಲ ಒಳ್ಳೆ ಗುಣಗಳು ಕೆಲವೊಂದು ಸಂದರ್ಭದಲ್ಲಿ ಕಷ್ಟಗಳು ತೊಂದರೆಗಳು ಸಮಸ್ಯೆಗಳನ್ನ ತಂದು ಬಡ ಇನ್ನು ನಿಮ್ ಸವಾಲುಗಳು ಯಾವ್ದು ನೋಡಿ ಅತಿಯಾಗಿರತಕ್ಕಂತ ಚಿಂತನೆ ಅದು ಆತಂಕ ನೋಡಿ ಬುದ್ಧಿ ಬುಧನ ಅತಿಯಾದ ಪ್ರಭಾವದಿಂದ ಏನಾಗುತ್ತೆ ಸಣ್ಣ ವಿಷಯಕ್ಕೂ ಹೆಚ್ಚು ಚಿಂತೆ ಮಾಡುವಂಥದ್ದು ಇದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಯಾಕಂತಂದ್ರೆ ನೀವು ಯಾವ್ದನ್ನು ಕೂಡ ಈಸಿಯಾಗಿ ತಗೊಳಲ್ಲ ಎಲ್ಲವನ್ನೂ ಸೀರಿಯಸ್ ಆಗಿ ತಗೋತೀರಿ ಎಲ್ಲವನ್ನು ಅರ್ಥಗರ್ಭಿತವಾಗಿ ತಗೋತೀರಿ ಏನೋ ಸಮಸ್ಯೆ ಬಂದ್ಬಿಡ್ತು ಅಂತಂದ್ರೆ ಅದನ್ನ ಸರಿ ಮಾಡೋದ್ರವರೆಗೂ ನೀವು ಸಮಾಧಾನವಾಗಿರಲ್ಲ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಪ್ರಾಬ್ಲಮ್ ಅಂತ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋವರೆಗೂ ಕೂಡ ನೀವು ಸಮಾಧಾನವಾಗಿರುವಂತ ವ್ಯಕ್ತಿಗಳಲ್ಲ ನಿರಂತರವಾದ ಪರಿ ಒಂದು ಪರಿಶ್ರಮ ನಿರಂತರವಾದ ಒಂದು ಪ್ರಯತ್ನ ಅದು ಎಲ್ಲಾ ಸಮಸ್ಯೆ ಸರಿ ಆಯ್ತು ಅಂದ್ರೆ ಅವಾಗ ಒಂದು ನೆಮ್ಮದಿಯನ್ನ ಇಟ್ಟುಸಿರ್ ಬಿಡುವಂತದ್ದು ಹೌದೋ ಅಲ್ವೋ ನೋಡಿ ಬೇಕಿದ್ರೆ ಅಂತಹ ಒಂದು ಮನಸ್ಥಿತಿ ನಿಮ್ದು ಅದು ಹೆಚ್ಚು ಚಿಂತೆ ಮಾಡಬೇಡಿ ಇದು ಆರೋಗ್ಯದ ಮೇಲೆ ಪರಿಣಾಮಗಳಾಗ್ತವೆ ಹಾಗಾಗಿ ಅವಶ್ಯಕತೆ ಇರ್ತಕ್ಕಂಥದ್ದಷ್ಟನ್ನೇ ಮುಂದುವರಿಸೋದು ಒಳ್ಳೇದು ಇನ್ನು ನಿಮ್ಮಲ್ಲಿ ಒಂದು ನಿಪುಣತೆಯ ಒಂದು ಹಂಬಲ ಇರುತ್ತೆ ಎಲ್ಲಾ ಕೆಲ್ಸವೂ ಕೂಡ ನೀಟಾಗಿನೇ ಆಗ್ಬೇಕು ಹಿಂಗೆ ಆಗ್ಬೇಕು ನಿಮ್ ಇಷ್ಟದಂತೆ ಆಗ್ಬೇಕು ಪರ್ಫೆಕ್ಟ್ ಆಗಿರ್ಬೇಕು ಅನ್ನುವಂತಹ ಒಂದು ಬಯಕೆ ನಿಮ್ಮ ಮನಸ್ಸಿನಲ್ಲಿ ಇದೆ ಅಲ್ಲ ಕೆಲವೊಂದು ಸಂದರ್ಭದಲ್ಲಿ ಆಚೆ ಈಚೆ ಆಗ್ಬಿಡ್ತು ಅಂತಂದ್ರೆ ಸ್ವಲ್ಪ ನಿಮ್ಮಲ್ಲಿ ಏನಾಗುತ್ತೆ ಅಸ್ವಸ್ಥತೆ ಉಂಟಾಗುತ್ತೆ ನಿಮ್ಮಲ್ಲಿ ನಿಮಗೆ ಗೊಂದಲಗಳು ಉಂಟಾಗುತ್ತೆ ಇದು ನಿಮಗೆ ವೀಕ್ನೆಸ್ ಆಗಿನೂ ಪರಿವರ್ತನೆ ಆಗ್ಬೋದು ಕೆಲವೊಂದು ಸಂದರ್ಭದಲ್ಲಿ ಆ ಸಮಯ ಹಾಳಾಗ್ಬಿಡ್ಬೋದು ಹಾಗಾಗಿ ಸ್ವಲ್ಪ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಮಾಡಿ ಅದನ್ನ ಜಾಸ್ತಿ ಮಾಡ್ದ ಕುಳತ್ರೆ ಸಮಯಕ್ಕೆ ತೊಂದರೆ ಸಮಯ ಹೋಗ್ಬಿಡುತ್ತೆ ನಿಮ್ಮ ಆರ್ಥಿಕ ಒಂದು ಸ್ಥಿತಿಗತಿ ಮೇಲೆ ಸ್ವಲ್ಪ ಪರಿಣಾಮಗಳು ಬೀರುವಂತಹ ಸಾಧ್ಯತೆಗಳು ಇರ್ತವೆ ಅನ್ನುವಂಥದ್ದು ಇಟ್ಕೋಬೇಕು ಇನ್ನು ವಿಮರ್ಶಾತ್ಮಕವಾಗಿರತಕ್ಕಂತಹ ಸ್ವಭಾವ ಇನ್ನು ನೀವೇನ್ ಮಾಡ್ತೀರಿ ತಪ್ಪನ್ನ ತಕ್ಷಣ ಹಿಡಿಯುವ ಒಂದು ಗುಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ನೀವು ನೇರವಾಗಿ ಮಾತನಾಡುವಂಥದ್ದೇ ಎಷ್ಟು ಜನರಿಗೆ ಇಷ್ಟ ಆಗಲ್ಲ ಬೇರೆಯವ್ರ ತಪ್ಪುಗಳನ್ನ ಅದನ್ನ ಬಿಚ್ಚಿಟ್ಬಿಡ್ತೀರಿ ನಿಮ್ಮ ಮುಂದೆ ಯಾರ್ದು ಯಾರ್ದು ತಪ್ಪು ನಡೆಯಲ್ಲ ಯಾರೋ ಬಂದ್ಬಿಟ್ರು ಅಂತಂದ್ರೆ ಅವ್ರು ಏನೋ ನಿಗೂಢವಾಗಿದ್ದಾರೆ ಏನೋ ತಪ್ಪು ಹೇಳ್ತಾ ಇದಾರೆ ಅಂತಂದ್ರೆ ಅದನ್ನ ಸೀಕ್ರೆಟ್ ಅನ್ನ ಬೇಗಿಸ್ಬಿಡ್ತೀರಿ ಅದರಿಂದ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಬ್ರು ಶತ್ರುತ್ವವನ್ನು ಕೂಡ ನೀವು ಅನುಭವಿಸಿರುವಂತ ಸಾಧ್ಯತೆಗಳು ಇರುತ್ತವೆ ಅವಶ್ಯಕತೆ ಇದ್ದೆ ಅಂತಂದ್ರೆ ಮಾಡ್ಕೊಳ್ಳಿ ಇಲ್ಲ ಅಂತಂದ್ರೆ ಆಯಾ ಸಿಚುವೇಶನ್ ಅನ್ನ ಅಷ್ಟೇ ಅಷ್ಟೇ ಸಾಫ್ಟ್ ಆಗಿ ನಿಭಾಯಿಸುವಂತ ಪ್ರಯತ್ನ ಮಾಡ್ಕೋಬೇಕು ಕೆಲವೊಂದು ಸಂದರ್ಭದಲ್ಲಿ ಆ ನಾನು ಮಾಡಿದ್ದೆ ಸರಿ ಅಥವಾ ನಾನು ಹೇಳಿದ್ದೆ ಸರಿ ಅಥವಾ ಆ ನಾನು ಹೇಳ್ತಾ ಇರುವಂತದ್ದು ಇವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನುವಂತಹ ಒತ್ತಡದ ಒಂದು ಹೇರಿಕೆಯನ್ನು ಹೇರುವಂತಹ ಸಂದರ್ಭಗಳು ಕೆಲವೊಂದು ಸಂದರ್ಭಗಳು ಇರ್ತವೆ ಸ್ವಲ್ಪ ಆರೋಗ್ಯದ ಕಡೆ ನೀವು ಜಾಸ್ತಿ ಗಮನವನ್ನು ಕೊಡಬೇಕು ಏನು ಅಂತಂದ್ರೆ ಬುಧನ ಒಂದು ದುರ್ಬಲವಾಗಿದ್ರೆ ಏನಾಗುತ್ತೆ ಹೊಟ್ಟೆ ಅಥವಾ ಅಜೀರ್ಣ ಅದು ಸ್ವಲ್ಪ ನರ್ವಸ್ನೆಸ್ ಟೆನ್ಷನ್ ಈ ರೀತಿಯಾಗಿರತಕ್ಕಂಥ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳು ಇರ್ತವೆ ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಬೇಸಿಕ್ ಆಗಿರತಕ್ಕಂತ ಎಚ್ಚರಿಕೆಗಳನ್ನು ನೀವು ಅನುಸರಿಸಿದ್ರೆ ಬಹಳಷ್ಟು ಒಳ್ಳೆಯದು ಅನ್ನುವಂಥದ್ದು ನೋಡಿ ಕನ್ಯಾ ರಾಶಿಯವರು ಬುಧನ ಶಕ್ತಿ ನಿಮಗೆ ಬುದ್ಧಿವಂತಿಕೆ ಪರಿಶ್ರಮ ಶಿಸ್ತು ಸೇವಾ ಮನೋಭಾವ ಇನ್ನು ವಿಶ್ಲೇಷಣೆ ನೀಡುವಂತಹ ಒಂದು ಶಕ್ತಿಯನ್ನ ತಂದು ಕೊಟ್ರೆ ಅದೇ ಬುಧ ಬುಧನ ಪ್ರಭಾವ ಅತಿ ಆದ್ರೆ ಕೆಲವೊಂದು ಚಿಂತೆ ವಿಮರ್ಶಾತ್ಮಕವಾಗಿರತಕ್ಕಂತ ಸ್ವಭಾವದಲ್ಲಿ ಸಮಸ್ಯೆ ಕೆಲವೊಂದು ಮಾನಸಿಕವಾಗಿರತಕ್ಕಂತ ಒತ್ತಡ ತಾಳ್ಮೆ ಇಲ್ಲದೆ ಇರುವಂತದ್ದು ಅಶಾಂತಿ ಇರುವಂತದ್ದು ಈ ರೀತಿಯಾಗಿರತಕ್ಕಂತ ಸಮಸ್ಯೆಗಳು ಬಾಧಿಸುವಂತ ಸಾಧ್ಯತೆಗಳು ಇರ್ತವೆ ಇದನ್ನೆಲ್ಲ ಇಟ್ಕೊಂಡು ಶಾಂತಿ ಸಂಯಮದಿಂದ ನಡೆದ್ರೆ ಜೀವನದಲ್ಲಿ ಬಹಳಷ್ಟು ಯಶಸ್ಸಿನ ಫಲಗಳನ್ನ ಪಡ್ಕೋತೀರಿ ಒಳ್ಳೆ ಫಲಗಳು ಪಡೆದುಕೊಳ್ಳಿ ಆ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ನೀಡಿ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಅಮೂಲ್ಯ ಅಭಿಪ್ರಾಯ ನಮ್ಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯ ತುಂಬಾ ಮುಖ್ಯ ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಇಂತಹ ವಿಷಯಕ್ಕೆ ಸಂಬಂಧಿಸಿರುವಂತಹ ವಿಡಿಯೋಗಳು ಸಿಗ್ತವೆ ನಿಮಗೆ ಇಷ್ಟವಾಗಿರತಕ್ಕಂತ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೋ ಭವನ